ಭಿಕ್ಷೆ ಹಾಕ್ರಮ್ಮ, ಅಮ್ಮ ತಾಯೇ, ಭಿಕ್ಷೆ ಹಾಕ್ರಮ್ಮ, ಅಮ್ಮ ತಾಯೇ, ಭಿಕ್ಷೆ ಹಾಕ್ರಮ್ಮ, ಅಮ್ಮ ತಾಯೇ, ಭಿಕ್ಷೆ ಹಾಕ್ರಪ್ಪ. ಯಾರು ಭಿಕ್ಷೆ ಹಾಕ್ತಾನೆ ಇಲ್ವಲ್ಲಪ್ಪ? ಎಲ್ಲ ಡಣ ಡಣ ಅಂತ ಚಿಲ್ರೆ ಕಾಸೇ ಹಾಕ್ತಾರೆ. ಸೌಂಡ್ ಇಲ್ದೆ ಯಾರು ಐನೂರು ರೂಪಾಯಿ ನೋಟೇ ಹಾಕ್ತಿಲ್ವಲ್ಲಪ್ಪ. ಅಲ್ಲ, ಚಿಲ್ರೆ ಕಾಸು ಇಲ್ಲಂದ್ರೇನು, ನೋಟ್ ಇಲ್ಲಂದ್ರೇನು, ಸ್ಕ್ಯಾನ್ ಇದೆ, ಗೂಗಲ್ ಪೇ, ಫೋನ್ ಪೇ, ಅದಾದ್ರೂ ಮಾಡ್ರಿ. ಅಮ್ಮ ತಾಯಿ, ಭಿಕ್ಷೆ ಹಾಕ್ರಪ್ಪೋ. ಮಗು, ಮಗು, ಇಲ್ಲಿ ಯಾವ್ದಾದ್ರೂ ಸ್ಕೂಲ್ ಇದೆಯಾ? ಮಗು, ಇಲ್ಲಿ ಯಾವ್ದಾದ್ರೂ ಸ್ಕೂಲ್ ಇದೆಯಾ? ಯಾವ ಸ್ಕೂಲು?
ಸ್ಕ್ಯಾನೇ ಆಗ್ತಾ ಇಲ್ಲಪ್ಪ, ಅಕೌಂಟ್ ಸರಿ ಮಾಡಿಸ್ಕೋ.
ಸ್ಕ್ಯಾನ್ ಇದು ಕರೆಕ್ಟ್ ಇದೆ ಅಡ್ರೆಸ್ ನೋಡಿ ಬೇಕಾರೆ. I P address correct ಇದೆ, Senthil Kumar ಅಂತ. ಸ್ಕೂಲು ಯಾವ ಸ್ಕೂಲ್ ಅಮ್ಮ? ಸಂತ ಥಾಮಸ್ ಎಲ್ಲಿದೆ? ವಾ, ಇಲ್ಲಿ ಸಂತ ಥಾಮಸ್. ಅಬ್ಬಬ್ಬಬ್ಬ, ಏನ್ ಬಿಲ್ಡಿಂಗು! ಯಾರ್ ಕಟ್ಸಿದ್ರ ಪುಣ್ಯಾತ್ಮ, ನೆನ್ಸ್ಕೋಬೇಕು. ವಾ, ಅಷ್ಟೇ ಅಲ್ಲ, ಸಾವಿರಾರು ಮಕ್ಕಳಿಗೆ ಜ್ಞಾನವನ್ನು ಕೊಡುವ ಜ್ಞಾನ ದೇಗುಲ ಇದು. ಎಲ್ರೂ ಕೈ ಮುಗಿಬೇಕು. ಆ ಎಷ್ಟು ಸುತ್ತಮುತ್ತ ಎಷ್ಟು ಮರಗಳಿವೆ ನೋಡ್ರಿ. ಶುದ್ಧವಾದ ಗಾಳಿ ಬೀಸುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ಹೋಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ. ಯಾರೂ ಭಿಕ್ಷೆ ಆಗ್ತಾ ಇಲ್ಲ. ಅಮ್ಮ ತಾಯಿ. ಡಿಂಟಕ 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 ತಕ ತೈ ತಕ. ಅಮ್ಮ ದೇವ್ರೇ, ಕಾಪಾಡಪ್ಪ.
ಭಿಕ್ಷುಕನೊಬ್ಬ ಊರ ಬೀದಿಯಲ್ಲಿ ಭಿಕ್ಷೆಯನ್ನ ಬೇಡುತ್ತಾ ದಣಿದು ಬಸವಳಿದು ಒಂದು ಶಾಲೆಯ ಆವರಣದಲ್ಲಿ ನಿದ್ರಿಸುತ್ತಾ ಇರುವಾಗ ಅವನು ಕೆಲವೊಂದು ಕನಸನ್ನ ಕಂಡನು. ಕನಸಿನಲ್ಲಿ ಭಿಕ್ಷುಕ ಕಂಡಂತಹ ಒಂದು ದೃಶ್ಯಗಳು ಏನು ಎನ್ನುವುದನ್ನ ಈಗ ನೋಡೋಣ. ನಾಟಕ ಭಿಕ್ಷುಕನ ಕನಸು. ರಾಜಾದಿರಾಜ, ಮಹಾಧೀರ, ಪರಾಕ್ರಮಿ, ರಾಜಗಂಭೀರ, ರಾಜ ಮಾರ್ತಾಂಡ, ರಾಜ ಕುಲತಿಲಕ ಜನಕ ಮಹಾರಾಜರಿಗೆ ಬಹುಪರ ಬಹುಪರ.
ಮಂತ್ರಿಗಳೇ,
ಅಪ್ಪಣೆ ಮಹಾಪ್ರಭು.
ನಮ್ಮ ರಾಜಕುಮಾರಿಯ ಸ್ವಯಂವರಕ್ಕಾಗಿ ಎಲ್ಲ ಸಿದ್ಧತೆ ನಡೆದಿದೆಯೇ? ಎಲ್ಲ ರಾಜರಿಗೂ ತಿಳಿಸಿಬಿಡಿ, ಸ್ವಯಂವರಕ್ಕಾಗಿ ಆಗಮಿಸಬೇಕೆಂದು ಆಜ್ಞೆಯನ್ನು ಮಾಡಿ.
ಹಾಗೆ ಆಗಲಿ ಮಹಾಪ್ರಭು, ಅಪ್ಪಣೆ ಆಗಲಿ, ಈಗಲೇ ತಿಳಿಸುತ್ತೇನೆ. ಈ ಮಹಾರಾಜ ಹೇಳ್ಬಿಟ್ಟ ಅಂದ್ಬಿಟ್ಟು ಊರೂರ್ಲೋಗಿ ರಾಜನ ಹುಡಿಕೊಂಡು ಬನ್ರಪ್ಪ ಬನ್ರಪ್ಪ ಅಂತ ಕರೆಯಕ್ಕಾಗತ್ತ? ನನ್ಗೇನು ಕೆಲಸ ಇಲ್ವಾ? ಯಾರಲ್ಲಿ ಡಂಗೂರದವನೇ ಬಾಯಿಲಿ. ಮಹಾರಾಜ ಜನಕ ಮಹಾರಾಜರವರು ಅವರ ಮಗಳಿಗೆ ಸ್ವಯಂವರವನ್ನು ಏರ್ಪಡಿಸಿದ್ದಾರೆ. ನೀವು ಅಕ್ಕಪಕ್ಕದ ರಾಜ್ಯಗಳಿಗೆ ಹೋಗಿ ಈ ಸ್ವಯಂವರದಲ್ಲಿ ರಾಜರುಗಳು ಭಾಗವಹಿಸಬೇಕೆಂದು ಡಂಗೂರವನ್ನು ಸಾರಿರಿ. ಇದು ರಾಜಾಜ್ಞೆ. ಆಯ್ತು ಮಂತ್ರಿಗಳೇ.
ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ. ಜನಕ ಮಹಾರಾಜರು ತಮ್ಮ ಮಗಳಿಗೆ ಮದುವೆಯನ್ನು ಮಾಡಿಸುವುದಕ್ಕೆ ಸ್ವಯಂವರವನ್ನು ಏರ್ಪಡಿಸಿದ್ದಾರೆ. ಅದರಲ್ಲಿ ಭಾಗವಹಿಸಬೇಕಂತ ಎಲ್ರಿಗೂ ಕೇ- ಹೇಳ್ತಾ ಇದ್ದೀನಿ. ಕೇಳ್ರಪ್ಪೋ ಕೇಳಿ. ರಾಜ ಮಹಾರಾಜರೆಲ್ಲ ಬನ್ನಿ, ಇಲ್ಲಿ ಸ್ವಯಂವರದಲ್ಲಿ ಬಂದು ಭಾಗವಹಿಸಿ. ಕೇಳ್ರಪ್ಪೋ, ಯಾ ಅಲ್ಲೇ ಇದ್ದೀರಾ, ಬರ್ರು, ಭಾಗವಹಿಸಿ ಅಲ್ಲ.
ಯಾರಲ್ಲಿ ನಮ್ಮ ರಾಜಕುಮಾರಿಯನ್ನು ಕರೆತನ್ನಿ. ಸಾಕು ಸಾಕು. ನನ್ನ ರಾಜಕುಮಾರಿಯ ಸ್ವಯಂವರಕ್ಕಾಗಿ ಆಗಮಿಸಿರತಕ್ಕಂತಹ ಎಲ್ಲ ರಾಜರಿಗೂ ಈ ಜನಕ ಮಹಾರಾಜನ ಪ್ರಣಾಮಗಳು. ತಮ್ಮ ಪರಿಚಯದ ಮುಖಾಂತರ ಇಲ್ಲಿ ಒಟ್ಟಿ ಇಲ್ಲಿ ಇಟ್ಟಿರ್ತಕ್ಕಂತಹ ವಸ್ತುವನ್ನ ಎತ್ತಿ ನಮ್ಮ ರಾಜಕುಮಾರಿಯನ್ನು ವರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಹಾಪ್ರಭುಗಳೇ, ನಾನು ಕಳಿಂಗ ರಾಜ್ಯದ ರಾಜ ಜಯಸೇನ. ಈ ವಸ್ತುವು ನನ್ನದೇ, ಆ ರಾಜಕುಮಾರಿಯೂ ನನ್ನವಳೇ.
ಸಖಿಯೇ, ಈ ಯುವರಾಜರ ಮೀಸೆ ಚೆನ್ನಾಗಿದೆಯಲ್ಲವೇ?
ಇದೆಲ್ಲ ಏನ್ ಅರ್ಜೆಂಟ್ ಈ ವ್ಯಕ್ತಿಗೆ?
ಅಯ್ಯೋ ಸಖಿಯೇ, ಎತ್ತಲು ಆಗಲಿಲ್ಲವೇ? ಛೇ!
ಮಹಾರಾಜರೇ, ನಾನು ಮಗಧ ದೇಶದ ಮಹಾಧೀರ. ನನಗೆ ಈ ವಸ್ತುವು ನಂದೆ ನಂದೆ, ಹೆಣ್ಣು ನಿಮ್ಮ ಹೆಣ್ಣು ನನ್ನದೇ. ನೋಡಿ, ಈಗ ನೋಡಿ, ಈಗ ನೋಡಿ.
ನಮ್ಗೆ ಆಗ್ಲಿಲ್ಲ,
ಸಖಿಯೇ, ಈ ಯುವರಾಜರ ಹೊಟ್ಟೆ ಚೆನ್ನಾಗಿದೆಯಲ್ಲವೇ? ತುಂಬಾ ಸುಂದರವಾದ. ಯುವರಾಜರೇ, ಎತ್ತಿ, ನಿಮ್ಮ ಪೌರುಷವನ್ನು ತೋರಿಸಿ, ಎತ್ತಿ. ಸ್ವಲ್ಪವೂ ಜಗ್ಗಲಿಲ್ಲವಲ್ಲ. ಅಯ್ಯೋ ಛೇ! ಸಖಿಯೇ, ಇವರು ನನ್ನ ಒರಿಸಲಿಲ್ಲವಲ್ಲ. ಅಯ್ಯೋ.
ನಾನು ಕ್ಷಾತ್ರ ಪಂಡಿತ, ಪರಾಕ್ರಮಿ, ಅಪ್ರಮಿತ ದೈವಭಕ್ತ, ಶಿವನಿಂದಲೇ ಆತ್ಮಲಿಂಗವನ್ನು ಪಡೆದಂತವನು. <laughs> ನಾನು ಲಂಕಾಧಿಪತಿ ರಾವಣ. ಈ ರಾವಣನಿಗೆ ಈ ಅಲ್ಪ ವಸ್ತುವೇ? ಈ ವಸ್ತುವನ್ನ ತೆಗೆದು ಲಂಕೆಗೆ ಕೊಂಡೊಯ್ಯುತ್ತೇನೆ. ಇವಳು ಇವಳೇ ನನ್ನ ರಾಣಿ. ಏನಿದು ಹೀಗಿದೆಯಲ್ಲ, ನೋಡೇ ಬಿಡೋಣ. ಈ ರಾವಣನಿಗೆ ಆಗದೆ ಇರುವುದೇ? ಅಸುರ ರಾಕ್ಷಸ ನಾನು, ಅಸುರಾಧಿಪತಿ.
ಸಖಿಯೇ, ಈ ಯುವರಾಜರ ಗಾಂಭೀರ್ಯತೆ ಅದ್ಭುತವಾಗಿದೆಯಲ್ಲವೇ?
ರಾವಣ, ನಿನ್ನ ಶಕ್ತಿ ಪ್ರದರ್ಶನವನ್ನು ತೋರಿಸು. ಹಾ.
ಸ್ವಲ್ಪ ಸ್ವಲ್ಪವೇ. ಅಯ್ಯೋ ಸಖಿಯೇ, ಇವರು ನನ್ನ ವರಿಸಲಿಲ್ಲ.
ಮಗಳೇ, ಇದು ನಿನ್ನ ದುರಾದೃಷ್ಟ ಮಗಳೇ.
ಅಪ್ಪಾಜಿ.
ಮುಂದೆ ನಿನ್ನ ವರಿಸಲಿಕ್ಕೆ ಯಾರು ಬರ್ತಾರೋ ಗೊತ್ತಿಲ್ಲವೇ?
ಅಯ್ಯೋ ಅಪ್ಪಾಜಿಯವರೇ, ಈ ಜನ್ಮದಲ್ಲಿ ನನಗೆ ಮದುವೆ ಆಗುತ್ತದೆಯೋ ಇಲ್ಲವೇ? ಅಯ್ಯೋ.
ವಿರಹ ವೇದನೆ.
ಅಯ್ಯೋ, ಏನಿದು ಪಳ ಪಳ ಹೊಳಿತಿದಲ್ಲ, ಮಿರಿ ಮಿರಿ ಮಿಂಚ್ತಿದಲ್ಲ, ಇದು ಮಾರ್ಕೊಂಡ್ರೆ ದುಡ್ಡೈತದೆ. ಎತ್ತಾಕೊಂಡು ಹೋಗ್ಬಿಡೋಣ, ತಡ್ರಿ ನೋಡೋಣ. ವಾ, ಬೆಳಗಿಲ್ಲ ತಿಕ್ಕಿಲ್ಲ, ಆದ್ರೂ ಪಳ ಪಳ ಹೊಳಿತದ. ಕಂಚಲ್ಲ ತಾಮ್ರಲ್ಲ, ಆದ್ರೂ ಮಿರಿ ಮಿರಿ ಮಿಂಚ್ತದ. ಆಹಾ, ಓ, ಇದು ಹಾಗೆ ಎತ್ತಕ್ಕಾಗಲ್ಲ, ಇದನ್ನ ಏನಾದ್ರೂ ಜಾದು ಮಾಡಿ ಎತ್ಕೋಬೇಕು. ವಾ, ನೋಡೋಣ, ಸೌಂಡ್ ಮಾಡಿ ನೋಡೋಣ. ವಾ
ಅಪ್ಪಾಜಿ, ಯಾರು ಆಗಂತುಕ ಆಗಮಿಸಿದ್ದಾರೆ, ಕಳಿಸಿರಿ ಅವರನ್ನು ಹೊರಗೆ.
ವಾ, ಎತ್ಬೋದು. ವಾ, ಇದೇನೋ ಜಾದು ಅನ್ಸುತ್ತೆ. ಒಂದು ಹಾಕಿದ್ದು ಎರಡಾಯ್ತು, ಎರಡು ಹಾಕೋಣ. ವಾ, ನಾಲ್ಕಾಯ್ತು. ನಾಲ್ಕು ಹೋದ್ರೆ ಡಬಲ್ ಆಯ್ತದೆ. ನಾಲ್ಕು ಹಾಕಿದ್ರೆ ಎಂಟು, ಎಂಟು ಹಾಕಿದ್ರೆ ಹದಿನಾರು, ಹದಿನಾರು ಹಾಕಿದ್ರೆ ಮೂವತ್ತೆರಡು, ಮೂವತ್ತೆರಡು ಹಾಕಿದ್ರೆ ಅರವತ್ನಾಲ್ಕು. ವಾ, ಹೀಗೆ ಡಬಲ್ ಡಬಲ್ ಆಯ್ತದೆ. ದೊಡ್ಡ ಶ್ರೀಮಂತ ಆಗೋದು. ವಾ, ಓ ಹ್ಮ್. ಹ್ಮ್.
ಅಯ್ಯೋ ಗುರೂಜಿ, ನಾವಲ್ಲೇ ನಾವಲ್ಲೇ.
ಮಗಳೇ, ಇವರೇ ನಿಮ್ಮ ವರ. ನಿಮ್ಮಿಬ್ಬರಿಗೂ ಕಲ್ಯಾಣ. ಇವರೇ ಈ ರಾಜ್ಯದ ಮುಂದಿನ ರಾಜ, ಈ ರಾಜ್ಯದ ಮುಂದಿನ ರಾಜ.
ಧೀರಾದಿ ಧೀರ, ಸೂರಾದಿ ಸೂರ, ಆ ನಾನೇ ರಾಜ.
ಸಖಿಯೇ, ನನ್ನ ಬಾಳು ಅಯ್ಯೋ ಇನ್ನು ಮುಂದೆ.
ನಿಮ್ಮ ಆದರ್ಶ ದಾಂಪತ್ಯ ಜೀವನ ಚೆನ್ನಾಗಿರ್ಲಿ.
ಯುವರಾಜರೇ, ನನಗೋಸ್ಕರ ಒಂದು ನೃತ್ಯವನ್ನು ಮಾಡಿಸಿರುವಿರಾ? ಏ?
எல்லாமே எஞ்சாமி தந்தானே, எனக்கும் தந்தானே, எல்லாமே உனக்கும் தந்தானே. ஏ எஞ்சாமி தந்தானே, எல்லாமே எஞ்சாமி தந்தானே. தென்னையும் தந்தானே, காத்தார திண்ணையும் தந்தானே. நிம்மதி நெஞ்சுக்கு தூரம் இல்ல, சொன்னது யாருன்னு கூறும் இல்ல. சாமிக்கு நீ வேறு நான் வேறு இல்ல, பூமிக்கு யாருமே பாரம் இல்ல. ஏத்த வச்சான், எழுத வச்சான், பாட்ட வச்சான், படிக்க வச்சான், மேகம் வச்சான், மழைய வச்சான், விளைய வச்சானே. ஏத்த வச்சான், எழுத வச்சான், பாட்ட வச்சான், படிக்க வச்சான், மேகம் வச்சான், மழைய வச்சான், விளைய வச்சானே. ஏ எஞ்சாமி தந்தானே, எல்லாமே எஞ்சாமி தந்தானே, எனக்கும் தந்தானே, எல்லாமே உனக்கும் தந்தானே. எட்டூரு எட்டூரு எட்டு மானோ, அப்பாரு முப்பாரு தொட்டவானோ. எட்டூரு எட்டூரு எட்டு மானோ, அப்பாரு முப்பாரு தொட்டவானோ.